ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತು ಬಂದು ಟೀ ಟೈಮ್ಗೆ ಮಕ್ಳಿಗೆ ಸ್ನ್ಯಾಕ್ಸ್ ಮಾಡ್ಕೊಡೋಕ್ಕೆ ಈರುಳ್ಳಿನ ನೋಡಿ ಈ ಥರ ರಿಂಗ್ ರಿಂಗ್ ಥರ ತೊಗೊಂಡಿದ್ದೀನಿ. ರಿಂಗ್ ಚಿಪ್ಸ್ ಅಂತಾರೆ, ಆನಿಯನ್ ರಿಂಗ್ ಚಿಪ್ಸ್ ಅಂತ ಸಿಗುತ್ತೆ. ಅದೇ ಥರ ಮಕ್ಕಳಿಗೆ ಮನೆಯಲ್ಲೇ ಬಜ್ಜಿ ಹಿಟ್ಟಲ್ಲಿ ಮಾಡ್ಕೊಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ರಿಂಗ್ ರಿಂಗಾಗಿ ಕಟ್ ಮಾಡ್ಕೊಳ್ಳೋಣ. ಇದಕ್ಕೆ ಬೇಕಾಗಿರೋದು ಈರುಳ್ಳಿನ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಟೇಸ್ಟ್ ಆಗಿರುತ್ತೆ. ಉಪ್ಪು, ಸೋಡಾ ಪುಡಿ, ಅಜ್ವೈನ್ ತೊಗೊಂಡಿದ್ದೀನಿ. ಅರ್ಧ ಕಪ್ ಕಡಲೆ ಹಿಟ್ಟು, ಅರ್ಧ ಕಪ್ ಅಕ್ಕಿ ಹಿಟ್ಟು, ಸಾರಿ ಒಂದು ಕಪ್ನಷ್ಟು ಕಡಲೆ ಹಿಟ್ಟು, ಖಾರಕ್ಕೆ ಅಚ್ಕಾರದ ಪುಡಿ. ಇಷ್ಟ ಫ್ರೆಂಡ್ಸ್. ಇವಾಗ ಇದು ರೆಡಿ ಇದೆ ಆಲ್ರೆಡಿ. ಹಿಟ್ಟನ್ನ ಕಲ್ಸ್ಕೊಳ್ಳೋಣ. ಅಂದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇದು ರಿಂಗ್ ಚಿಪ್ಸ್ ಅಂತೇಳಿ ಮನೇಲಿ ನಾವು ಕೊಡೋದು. ಐದು ರೂಪಾಯಿಗೆ ಇಷ್ಟಿರುತ್ತೆ, ಅದೇನು ತಿಂದ್ರು ತಿಂದಂಗಾಗಲ್ಲ. ಹಾಗಾಗಿ ಈಗ ನಾನು ಹಿಟ್ಟು ಕಲ್ಸೋಕ್ಕೆ ಕಡಲೆ ಹಿಟ್ಟು ಹಾಕೊತಾ ಇದ್ದೀನಿ ನೋಡಿ. ಹಾಗೆ ಅಕ್ಕಿ ಹಿಟ್ಟು ಹಾಕೊತಾ ಇದ್ದೀನಿ, ಅಚ್ಕಾರದ ಪುಡಿ ಹಾಕೊತಾ ಇದ್ದೀನಿ ನೋಡಿ. ಅಜ್ವೈನು, ಸೋಡಾ ಪುಡಿ, ಉಪ್ಪು ಎಲ್ಲದನ್ನೂ ಹಾಕೊತಾ ಇದ್ದೀನಿ. ಈಗ ಇದನ್ನೆಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೊತೀನಿ. ನೀರು ಹಾಕಿ ಕಲ್ಸ್ಕೊತೀನಿ. ಸೇಮ್ ಬಜ್ಜಿ ಹಿಟ್ಟಿನ ಹದನೇ ಮಾಡ್ಕೊಳ್ಳೋದು, ಡಿಫ್ರೆಂಟ್ ಆಗಿರುತ್ತೆ ಅಷ್ಟೇ. ಒಂದೇ ಥರ ಬರೀ ಅದೇ ಇದು ಅನ್ನಂಗೆ ಬಾಳೆಕಾಯಿ, ಹೀರೆಕಾಯಿ ಅಂತ ಈ ಥರ ತೋರ್ಸೋದಕ್ಕೆ ಮನೆಯಲ್ಲೇ ಈರುಳ್ಳಿ ಅಂತ ಇದ್ದೇ ಇರುತ್ತೆ ಎಲ್ಲರ ಮನೇಲೂ. ಹಾಗಾಗಿ ಮಕ್ಳಿಗೆ ಇದು ಚೆನ್ನಾಗಿ ಕುರ್ಕುರೆ ಥರ ಅಂತ ಹೇಳ್ಕೊಟ್ಬಿಡ್ಬೇಕು, ಸುಮ್ ತಿಂತಾರೆ. ಈಗ ನಾನು ಹಿಟ್ಟು ಕಲ್ಸೋದಾಗಿದೆ ನೋಡಿ, ಈ ರೀತಿ ಕಲ್ಸ್ಕೊಂಡಿದ್ದೀನಿ ಗಟ್ಟಿಗೆ. ಎಣ್ಣೆ ಕಾಯಕ್ಕೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟು ಬೇಕೋ ಅಷ್ಟು ಎಣ್ಣೆ ಕಾಯಕ್ಕೆ ಹಾಕೊಳ್ಳೋದು ನಾವು. ಈಗ ಎಣ್ಣೆ ಕಾದ್ಮೇಲೆ ಅಂದ್ರೆ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ತರ, ಅಂದ್ರೆ ಈರುಳ್ಳಿನ ಯಾರು ಈ ತರ ಮಾಡಿ ಮಾಡಲ್ಲ, ಹಾಗಾಗಿ ಇದು ಚೆನ್ನಾಗಿರುತ್ತೆ ಮಕ್ಕಳಿಗೆ ಟೀ ಟೈಮಿಗೆ. ಇವಾಗಂತೂ ದಸರಾ ರಜೆಗೆ ಮನೇಲೇ ಇರ್ತಾರಲ್ವಾ, ಅವಾಗ ಮಾಡ್ಕೊಟ್ರೆ ಚೆನ್ನಾಗಿರುತ್ತೆ. ಎಣ್ಣೆ ಕಾದಿದೆ ಫ್ರೆಂಡ್ಸ್. ನಾನೀಗ ಇದನ್ನ ನೋಡಿ, ರಿಂಗ್ ಚಿಪ್ಸ್ ಹೆಂಗಿರುತ್ತೆ ಸೇಮ್ ಅದೇ ತರ ಬರುತ್ತೆ. ಇದೇ ತರ ಮಾಡ್ಕೊಡಿ, ಮಕ್ಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಈ ತರ ಬೇಗ ಬೇಗ ಹಾಕ್ರಿ, ಇಲ್ಲಾಂದ್ರೆ ಸೀದೋದಂಗ ಆಗುತ್ತಲ್ವಾ, ಅದಕ್ಕೆ ತಕ್ಷಣ ತಿರ್ಗ್ಸಕ್ಕಾಗತ್ತೆ. ಅಲ್ಲಿ ಅಂಗಡಿಯಲ್ಲಿ ರಿಂಗ್ ಕುರ್ಕುರೆ ಕೊಡ್ಸೋದಕ್ಕಿಂತ ಇದು ಚೆನ್ನಾಗಿರುತ್ತೆ. ನಿಧಾನ ತಿರುಗಿಸ್ಕೊಳ್ರಿ, ತುಂಬಾ ಚೆನ್ನಾಗಿ ಬರುತ್ತೆ. ಮನೇಲಿ ಈ ತರ ಮಾಡ್ಕೊಟ್ರೆ ಅಂತೂ ಒಂದು ಸಲಕ್ಕವರು ಅಂಗಡಿ ಕುರ್ಕುರೆ ಕೇಳೋದೇ ಇಲ್ಲ. ಇದನ್ನ ನಾನು ಬೇಯಿಸ್ಕೊಂತೀನಿ. ಬೆಂದಿದೆ ಫ್ರೆಂಡ್ಸ್, ತೆಗಿತಾ ಇದ್ದೀನಿ ನೋಡಿ. ಈ ರೀತಿ ಆದ್ರೆ ಸಾಕು ನೋಡಿ. ಇದೇ ರೀತಿ ಎಲ್ಲದನ್ನು ಮಾಡ್ಕೊಂತೀನಿ, ಈಸಿಯಾಗಿ ಸೂಪರ್ ಆಗಿ ಬರುತ್ತೆ. ಕರಿಯೋದೆಲ್ಲ ಆಯ್ತು ನೋಡಿ ಫ್ರೆಂಡ್ಸ್. ಗರ್ಗರಿಯಾದ Kurkure, ring Kurkure, onions ring Kurkure super ಆಗಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮಕ್ಳಿಗಂತೂ ಏಳ್ ಮಾಡಿಸ್ದಂಗಿದೆ, ಸೂಪರ್ ಆಗಿದೆ. ಬಾಯ್.